ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು 10ನೇ ತರಗತಿಗೆ ಇಂಪಾರ್ಟೆಂಟ್ ಆಗಿರುವ ನಕ್ಷಾ ವಿಧಾನದಿಂದ ರೇಖಾತ್ಮಕ ಸಮೀಕರಣ ಜೋಡಿಯನ್ನು ಬಿಡಿಸಿ ಅಂತ ಕ್ವಶನ್ ಬರುತ್ತೆ. ಇದು ಗ್ರಾಫ್ ಇಳಿಸುವ ಮೂಲಕ 4 ಅಥವಾ 5 ಮಾರ್ಕ್ಸ್ಗೆ ಫಿಕ್ಸ್ ಆಗಿ ಬರುವಂಥ ಪ್ರಶ್ನೆ ಆಗಿದೆ. ಆದ್ದರಿಂದ ಸರಿಯಾಗಿ ಗ್ರಾಫ್ ಯಾವ ರೀತಿ ರಚಿಸಬೇಕು ಅಂತ ನೋಡಿ ಮತ್ತು ಫಸ್ಟಿಗೆ ನಾವು ಸಮೀಕರಣವನ್ನು ಬಿಡಿಸಬೇಕು. ಬಿಡಿಸಿದ ನಂತರ ಅದನ್ನು ಗ್ರಾಫ್ನಲ್ಲಿ ಆ ಬೆಲೆಗಳನ್ನು ತುಂಬಿ ಯಾವ ರೀತಿ ಗ್ರಾಫ್ ರಚನೆ ಮಾಡ್ತಾರಂತ ನೋಡೋಣ ಬನ್ನಿ. ಫಸ್ಟ್ ಒಂದನೇ ಕ್ವಶನ್ ಏನಿದೆ, x plus y is equal to 5 ಮತ್ತು 2x minus y is equal to 4 ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ನಕ್ಷಾ ವಿಧಾನದಿಂದ ಬಿಡಿಸಿ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಫಸ್ಟ್ ನಾವು ಸಮೀಕರಣವನ್ನು ಬರೆದುಕೊಳ್ಳೋಣ. X plus y is equal to 5, ಇದು ಸಮೀಕರಣ 1 ಅಂತ ಮಾಡುವುದು. ಇವಾಗ ನಾನು y ಇಲ್ಲೇ ಇಟ್ಕೊಂಡು y is equal to 5 minus ಇದು x plus x ಇದ್ದಿದ್ದು ಈ ಸೈಡ್ ಬಂದು ಮೈನಸ್ x ಆಗುತ್ತೆ. ಇವಾಗ ಏನು ಮಾಡಬೇಕಂದ್ರೆ ಈ ರೀತಿಯಾಗಿ ಒಂದು ಕೋಷ್ಟಕವನ್ನು ರಚಿಸಿಕೊಳ್ತೇನೆ. x y. ಇವಾಗ x is equal to 0 ತುಂಬಿದಾಗ, ಇಲ್ಲಿ x ಜಾಗದಲ್ಲಿ 0 ತುಂಬಿದಾಗ ಏನಾಗುತ್ತೆ ಸಮೀಕರಣ? Y is equal to 5 minus 0 ಅಂದರೆ y ಬೆಲೆ ಎಷ್ಟು ಬಂತು? 5. ಅಂದರೆ x ಬೆಲೆ 0 ಇದ್ದಾಗ y ಬೆಲೆ ಎಷ್ಟು ಬಂತು? 5. ಇವಾಗ ನಾನು x ಬೆಲೆ ಏನು ಮಾಡ್ತೀನಿ ಅಂದರೆ 1 ತೆಗೆದುಕೊಳ್ತೀನಿ. Y is equal to 5 minus x ಜಾಗದಲ್ಲಿ ಎಷ್ಟು ತೆಗೆದುಕೊಂಡೆ ನಾನು? 1. 1 ತೆಗೆದುಕೊಂಡ್ರೆ 5ರಲ್ಲಿ 1 ಕಳೆದ್ರೆ 4, ಅಂದರೆ y ಬೆಲೆ ಎಷ್ಟು ಬಂತು? 4. ಯಾವಾಗ x ಬೆಲೆ 1 ಇದ್ದಾಗ y ಬೆಲೆ 4 ಬಂತು. ಇವಾಗ x is equal to 2 ತೆಗೆದುಕೊಳ್ತೀನಿ. X is equal to 2 ತೆಗೆದುಕೊಂಡಾಗ y is equal to 5 minus x ಜಾಗದಲ್ಲಿ ಎಷ್ಟು ತೆಗೆದುಕೊಂಡಿದ್ದೀನಿ? 2. ಅಂದರೆ 5ರಲ್ಲಿ 2 ಕಳೆದ್ರೆ 3, ಅಂದರೆ y ಬೆಲೆ ಎಷ್ಟು ಬಂತು? 3. ಯಾವಾಗ x 2 ಇದ್ದಾಗ y 3. ಅದೇ ರೀತಿಯಾಗಿ ಇನ್ನೊಂದು ತೆಗೆದುಕೊಳ್ಳೋಣ. X ಬೆಲೆ 3 ಇದ್ದಾಗ, x ಬೆಲೆ 3 ಇದ್ದಾಗ 5ರಲ್ಲಿ 3 ಕಳೆದ್ರೆ 2. ನೀವು ಅಟ್ಲೀಸ್ಟ್ 3 ಅಥವಾ 4 ಕಂಪಲ್ಸರಿಯಾಗಿ ಬೆಲೆಗಳನ್ನು ತೆಗೆದುಕೊಳ್ಳಬೇಕು. ಇವಾಗ ಸಮೀಕರಣ 1 ಆಯಿತು. ಇವಾಗ ಸಮೀಕರಣ 2 ನೋಡಿ. 2x minus y is equal to 4 ಅಂತ ಇದೆ. ಈ ಮೈನಸ್ y ಈ ಸೈಡ್ ತರ್ತೀನಿ, 2x ಈ ಪ್ಲಸ್ 4 ಈ ಕಡೆ ತಂದು ಮೈನಸ್ 4 is equal to y ಆಗುತ್ತೆ. ಇವಾಗ ಮತ್ತೇನು ಮಾಡ್ತೀನಿ ನಾನು, ಕೋಷ್ಟಕವನ್ನು ರಚಿಸ್ಕೋತೀನಿ.
ಫಸ್ಟ್ ಎಕ್ಸ್ ಬೆಲೆ ಏನು ಮಾಡ್ತೀನಿ, 0 ತುಂಬ್ಕೋತೀನಿ. Y is equal to 2x minus 4. ಇದೇ ಉಲ್ಟಾ ಬರ್ದೀನಿ. Y is equal to 2x minus 4. ಇವಾಗ ಎಕ್ಸ್ ಬೆಲೆ ಎಷ್ಟು ಬಂತು? 0. ಅಂದರೆ 2 ಎಕ್ಸ್ ಬೆಲೆ ಎಷ್ಟು ಬಂತು? 0. ಅಂದರೆ ಬ್ರ್ಯಾಕೆಟ್ನಲ್ಲಿ, ಯಾಕಂದರೆ ಎರಡು ಬ್ರ್ಯಾಕೆಟ್ನಲ್ಲಿವೆ. ಮೈನಸ್ 4, 2 ಗುಣಿಲೆ 0 0. Y is equal to ಎಷ್ಟು ಬಂತು? ಮೈನಸ್ 4 ಉಳಿತು. ಅಂದರೆ ಎಕ್ಸ್ ಬೆಲೆ 0 ಇದ್ದಾಗ ವೈ ಬೆಲೆ ಎಷ್ಟು? ಮೈನಸ್ 4. ಇವಾಗ ಎಕ್ಸ್ ಬೆಲೆ 1 ತುಂಬ್ಕೋತೀನಿ. 1 ತುಂಬ್ಕೊಂಡಿದಾಗ y is equal to 2 ಗುಣಿಲೆ 1 ಮೈನಸ್ 4, 2 ಒಂದಲೇ 2 ಮೈನಸ್ 4. ಇವಾಗ 4ರಲ್ಲಿ 2 ಕಳೆದ್ರೆ ಮೈನಸ್ 2 ಆಗುತ್ತೆ. ಯಾಕಂದರೆ ದೊಡ್ಡ ಅಂಕಿ 4 ಇದರ ಪಕ್ಕದಲ್ಲಿ ಮೈನಸ್ ಚಿಹ್ನೆ ಇದೆ, ಆದ್ದರಿಂದ ಮೈನಸ್ 2. ಎಕ್ಸ್ ಬೆಲೆ 1 ಇದ್ದಾಗ ಮೈನಸ್ 2. ನೆಕ್ಸ್ಟ್ ಎಕ್ಸ್ ಬೆಲೆ 2 ಇದ್ದಾಗ, ಎಕ್ಸ್ ಬೆಲೆ 2 ಇದ್ದಾಗ y is equal to 2 bracket 2 minus 4, 2 ಎರಡಲೆ 4, 4 minus 4, 4 4 ಕಳೆದ್ರೆ 0. ಇವಾಗ ಲಾಸ್ಟ್ ಇದು ಎಕ್ಸ್ ಬೆಲೆ 2 ಇದ್ದಾಗ ವೈ ಬೆಲೆ 0. ಇವಾಗ ಎಕ್ಸ್ is equal to 3 ತೆಗೆದುಕೊಳ್ತೀನಿ. Y is equal to 2, x ಅಂದರೆ ಏನಿದೆ 3 ತೆಗೆದುಕೊಳ್ತೀನಿ, ಮೈನಸ್ 4, 2 ಮೂರಲಿ 6 ಮೈನಸ್ 4. ಅಂದರೆ ವೈ ಬೆಲೆ ಎಷ್ಟು ಬಂತು? 6ರಲ್ಲಿ ನೋಡಿ ಇಲ್ಲಿ 6ರಲ್ಲಿ 4 ಕಳೆದ್ರೆ 2, ಅಂದರೆ ಎಕ್ಸ್ 3 ಇದ್ದಾಗ ವೈ 2. ಇಷ್ಟು ಮಾಡಿಕೊಂಡಾಗ, ಇಷ್ಟು ಮಾಡಿದ್ರೆ ನಿಮಗೆ 2 ಮಾರ್ಕ್ಸ್ ಬರುತ್ತವೆ. ಇವಾಗ ಗ್ರಾಫ್ ಇಳಿಸಿದ್ರೆ ಇನ್ನೂ 2 ಮಾರ್ಕ್ಸ್ ಬರುತ್ತೆ. ಇವಾಗ ಗ್ರಾಫ್ ಯಾವ ರೀತಿ ಇಳಿಸ್ತಾರೆ ಅಂತ ನೋಡೋಣ. ಇವಾಗ ಗ್ರಾಫ್ ಪೇಪರ್ ತೆಗೆದುಕೊಂಡು ಈ ರೀತಿಯಾಗಿ ಇಲ್ಲೊಂದು ಪೆನ್ಸಿಲ್ ಹಚ್ಚಿ ಗೆರೆ ಎಳಿಬೇಕು. ಈ ರೀತಿಯಾಗಿ ಒಂದು ಗೆರೆ ಎಳಿಬೇಕು, ಈ ರೀತಿಯಾಗಿ ಒಂದು ಅಡ್ಡ ಗೆರೆಯನ್ನು ಎಳೆಬೇಕು ಪೆನ್ಸಿಲಿಂದ, ಪ್ಲಸ್ ರೀತಿ ಈ ರೀತಿಯಾಗಿ ಎಳೆದುಕೊಳ್ಬೇಕು. ಇವಾಗ ಏನು ಮಾಡ್ತೀನಿ, ಇಲ್ಲಿ ಈ ಕಡೆಗೆ ಎಕ್ಸ್ ಅಂತ ಬರ್ಕೋತೀನಿ, ಈ ಸೈಡ್ಗೆ ಎಕ್ಸ್ ಡ್ಯಾಶ್, ಈ ರೀತಿ ಎಕ್ಸ್ ಡ್ಯಾಶ್ ಅಂತ ಬರ್ತೀನಿ. ಇಲ್ಲಿ ಕೆಳಗಡೆದು ವೈ ಡ್ಯಾಶ್, ಇಲ್ಲಿ ಮೇಲ್ಗಡೆ ಬಾಣ ಗುರುತು ಮಾಡಿ ವೈ ಅಂತ ಬರ್ಕೋತೀನಿ. ಇವಾಗ ನಾವು ಪ್ರಮಾಣ ಕಂಪಲ್ಸರಿಯಾಗಿ ಬರ್ಕೋಬೇಕು. ಪ್ರಮಾಣ ಯಾವ ರೀತಿ ಬರಬೇಕಂದ್ರೆ ಎಕ್ಸ್ ಅಕ್ಷ is equal to 1 centimetre is equal to 1 ಮಾನ. ಯಾಕೆ 1 ಸೆಂಟಿಮೀಟ್ರ್ is equal to 1 ಮಾನ ಅಂತ ಬರ್ಕೊಂಡಿದ್ದೇನೆ ಅಂದರೆ ಇಲ್ಲಿ 0 ಇರುತ್ತೆ, ಎರಡು ಪ್ಲಸ್ ಆಗಿದೆಯಲ್ಲ, ಇಲ್ಲಿ 0, ಇಲ್ಲಿಂದ ಇಲ್ಲಿಗೆ 1 ಸೆಂಟಿಮೀಟ್ರ್ ಇದೆ, ಇಲ್ಲಿಂದ ಇಲ್ಲಿಗೆ ನಾವು 1 ತೆಗೆದುಕೊಳ್ಳುತ್ತೇವೆ. ನೆಕ್ಸ್ಟ್ ಇಲ್ಲಿ 2, 3, 4, 5, 6, ಇವುಗಳ ವ್ಯತ್ಯಾಸ ಎಷ್ಟಿದೆ? 2ರಲ್ಲಿ 1 ಕಳೆದ್ರೆ 1, 3ರಲ್ಲಿ 2 ಕಳೆದ್ರೆ 1. ಇದೇ ರೀತಿಯಾಗಿ 1 1 ವ್ಯತ್ಯಾಸ ಇದೆ. ಆದ್ದರಿಂದ ಎಕ್ಸ್ ಅಕ್ಷ is equal to 1 centimetre is equal to 1 ಮಾನ ಅಂತ ಬರ್ಕೊಂಡಿವಿ. ಈ ಸೈಡ್ ಏನು ಬರುತ್ತೆ? -1, -2, -3, -4, -5. ಈಗ ವಾಯ್ ಅಕ್ಷ ಅದು. ಈ ವಾಯ್ ಅಕ್ಷ ಯಾವ ರೀತಿ ಬರ್ಕೋತೀನಿ ನೋಡಿ. ವಾಯ್ ಅಕ್ಷ is equal to ಇದು ಕೂಡ ಸೇಮ್ ಬರ್ಕೋತೀನಿ. 1 ಸೆಂಟಿಮೀಟರ್ is equal to 1 ಮಾನ. ಇಲ್ಲಿ ಮೇಲ್ಗಡೆ 1, 2 ಅಂದರೆ +1, +2, 3, 4, 5, 6, 7. ಇವಾಗ ಇಲ್ಲಿ ಕೆಳಗಡೆ -1, -2, -3, -4, -5, -6 ಇದೇ ರೀತಿ ಬರ್ಕೋತಾ ಹೋಗ್ಬೇಕು. ಇವಾಗ ನಮಗೆ ಫಸ್ಟ್ ಇಲ್ಲಿ ನೋಡಿ, ಎಕ್ಸ್ 0 ಇದ್ದಾಗ ವಾಯ್ ಎಷ್ಟಿತ್ತು? 5. ಎಕ್ಸ್ ಇಲ್ಲಿ 0 ಇದ್ದಾಗ ವಾಯ್ ಎಷ್ಟಿದೆ? 5 ಇದೆ. ಇದನ್ನು ಈ ರೀತಿ ಬರೆದು ಈ ರೀತಿಯಾಗಿ ರೌಂಡ್ ಮಾಡಿ ಇದರಲ್ಲಿ ಬ್ರ್ಯಾಕೆಟ್ನಲ್ಲಿ ಬರ್ಕೋಬೇಕು 0, 5. ಯಾಕಂದರೆ ಎಕ್ಸ್ 0 ಇದೆ, ವಾಯ್ ಎಷ್ಟಿದೆ? 5. ಈ ಬೆಲೆ ಬರ್ಕೊಂಡಿದ್ದೀನಿ 0, 5. ನೆಕ್ಸ್ಟ್ ಎಕ್ಸ್ 1 ಇದ್ದಾಗ ವಾಯ್ ಎಷ್ಟಿದೆ? 4. ಎಕ್ಸ್ 1 ಇದ್ದಾಗ ವಾಯ್ ಎಲ್ಲಿದೆ? 4. ಯಾಕಂದರೆ ಇದು ವಾಯ್ ಅಕ್ಷ, ಇದು ವಾಯ್ ಅಕ್ಷ, ಇದು ಎಕ್ಸ್ ಅಕ್ಷ. ಎಕ್ಸ್ 1 ಇದ್ದಾಗ ವಾಯ್ ಅಕ್ಷದಲ್ಲಿ ಎಷ್ಟಿದೆ ಅಂತೆ? 4. ಅಂದರೆ ಇಲ್ಲಿ ಬರ್ಕೊಂಡಿದ್ದೀನಿ. ಇದನ್ನು 1, 4 ಅಂತ ಬರ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಎಕ್ಸ್ 2 ಇದ್ದಾಗ ವಾಯ್ ಎಷ್ಟಿದೆ? 3. ಎಕ್ಸ್ 2 ಇದ್ದಾಗ ವಾಯ್ ಎಷ್ಟಿದೆ? 3. 2, 3. ನೆಕ್ಸ್ಟ್ ಎಕ್ಸ್ 3 ಇದ್ದಾಗ ವಾಯ್ ಎಷ್ಟಿದೆ? 2. ಎಕ್ಸ್ 3 ಇದ್ದಾಗ ವಾಯ್ ಎಷ್ಟಿದೆ? 3, ಸಾರಿ 2, ಅಂದರೆ 3, 2. ಇವಾಗ ಏನು ಮಾಡಬೇಕಂದ್ರೆ ಸ್ಕೇಲನ್ನು ತೆಗೆದುಕೊಂಡು ಈ ರೀತಿಯಾಗಿ ಈ 4 ಬಿಂದುಗಳನ್ನು ಸೇರಿಸಬೇಕು. ಇದು ಯಾವ ಸಮೀಕರಣದ ಬಂತು ಅದು ಈ ರೀತಿಯಾಗಿ ಬರ್ಕೋಬೇಕು. ಇಲ್ಲಿ ನೋಡಿ ಯಾವ ಸಮೀಕರಣದಿದೆ? X plus Y is equal to 5, ಅಂದರೆ X plus Y is equal to 5 ಅಂತ ಇದೆ. ಇವಾಗ ಇನ್ನೊಂದು ಸಮೀಕರಣದ ಬೆಲೆಗಳು ನೋಡೋಣ. ಈಗ ಇದು ಇನ್ನೊಂದು ಸಮೀಕರಣ, ಎರಡನೇ ಸಮೀಕರಣದ. ಆವಾಗ ಎಕ್ಸ್ 0 ಇದ್ದಾಗ ವಾಯ್ ಎಷ್ಟಿತ್ತು? -4. ಇಲ್ಲಿ ಎಕ್ಸ್ 0 ಇದ್ದಾಗ ವಾಯ್ ಎಷ್ಟಿತ್ತು? -4. ಅಂದರೆ -1, -2, -3, -4. ಅಂದರೆ ಎಕ್ಸ್ 0 ಇದ್ದಾಗ ಇದು ವಾಯ್ ಅಕ್ಷ, ವಾಯ್ ಅಕ್ಷ -4. ನೆಕ್ಸ್ಟ್ ಎಕ್ಸ್ 1 ಇದ್ದಾಗ ವಾಯ್ ಎಷ್ಟಿದೆ? -2. ಎಕ್ಸ್ 1 ಇದ್ದಾಗ ವಾಯ್ ಎಷ್ಟಿದೆ? -2. ಇಲ್ಲಿ ಕೂಡ ಬರ್ಕೋಬೇಕು 0, -4, ಇದು 1, -2. ಇವಾಗ ಎಕ್ಸ್ 2 ಇದ್ದಾಗ ವಾಯ್ ಎಷ್ಟಿದೆ? 0. ಎಕ್ಸ್ 2 ಇದ್ದಾಗ ವಾಯ್ 0 ಅಂದರೆ ಇಲ್ಲೇ ಬರುತ್ತೆ. ಎಕ್ಸ್ 2 ಇದ್ದಾಗ ವಾಯ್ 0. ನೆಕ್ಸ್ಟ್ ಎಕ್ಸ್ 3 ಇದ್ದಾಗ ಎಷ್ಟಿದೆ? ವಾಯ್ 2 ಇದೆ. ಎಕ್ಸ್ 3 ಇದ್ದಾಗ ವಾಯ್ ಎಷ್ಟಿದೆ? 3. ಆಲ್ರೆಡಿ ಇಲ್ಲಿದೆ ನೋಡಿ. ಎಕ್ಸ್ 3 ಇದ್ದಾಗ ವಾಯ್ ಅಕ್ಷದಲ್ಲಿ 2 ಇಲ್ಲಿದೆ. ಇವಾಗ ಈ ರೀತಿ ಸರಳ ರೇಖೆ ಎಳ್ಕೋಬೇಕು.
ಈ ರೀತಿ ಸರಳ ರೇಖೆ ಎಳೆದುಕೊಂಡು ಇದು ಯಾವ ಸಮೀಕರಣದ ಬಂತು ನಮ್ಮ ಹತ್ರ? 2x minus y is equal to 4. ಈ ಎರಡನೇ ಸಮೀಕರಣ ಈ ರೀತಿ ಬರೆದುಕೊಂಡಿವೆ. ಇವಾಗ ನಮಗೆ ಎಕ್ಸ್ ಬೆಲೆ ವೈ ಬೆಲೆ ಬೇಕು. ಇವಾಗ ಇವೆರಡು ಸಮೀಕರಣದ ರೇಖೆಗಳು ಯಾವ ಬಿಂದುವಿನಲ್ಲಿ ಕಟ್ಟಾಗಿವೆ? 3, 2. ಅಂದರೆ ಎಕ್ಸ್ ಇಲ್ಲಿ ಕೆಳಗಡೆ ತೋರಿಸ್ತೀನಿ ನೋಡಿ. X comma y is equal to ಯಾವ ಬಿಂದುವಿನಲ್ಲಿ ಕಟ್ಟಾಗಿವೆ? ಎಕ್ಸ್ನ 3, ನೆಕ್ಸ್ಟ್ ವೈನ 2. ಅಂದರೆ ಎಕ್ಸ್ ಬೆಲೆ ಎಷ್ಟು ಬಂತು? 3, ವೈ ಬೆಲೆ 2. ಈ ರೀತಿಯಾಗಿ ನಾವು ನಕ್ಷಾವಿಧಾನದಿಂದ ಗ್ರಾಫನ್ನು ಬಿಡಿಸ್ಬೋದು. ಇಷ್ಟು ಇವತ್ತಿನ ವಿಡಿಯೋ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಜೊತೆ ತಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.